ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಅಪಾರ್ ಐಡಿನ ಕ್ರಿಯೇಟ್ ಮಾಡೋ ಸಂದರ್ಭದಲ್ಲಿ ಬರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆತ್ಮೀಯರೇ, ಮೊದಲನೇದಾಗಿ ಅಪಾರ್ ಐಡಿನ ಕ್ರಿಯೇಟ್ ಮಾಡಲಿಕ್ಕೆ ಯುಡೈಸ್ನಲ್ಲಿ ಈ ಆಪ್ಷನಲ್ಲಿ ಹೋಗ್ತೀವಿ. ಅಪಾರ್ ಮಾಡ್ಯೂಲ್ ಅಂತ ಕೊಟ್ಟಿದ್ದಾರೆ. ಅಪಾರ್ ಮಾಡ್ಯೂಲ್ಗೆ ಹೋಗಿ ಅಲ್ಲಿ ನಂತರ ಕ್ಲಾಸು ಸೆಕ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಮಗೆ ಕನ್ಸೆಂಟ್ ಪತ್ರ ಏನಿದೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಾವು ಫಾದರ್ ಮದರ್ ಹೆಸರು ಕೊಡ್ತೀವಿ. ಆನಂತರ ಸೆಲೆಕ್ಟ್ ಆಪ್ಷನಲ್ಲಿ ನಾವು ಯಾರ ಹೆಸರು ಕೊಟ್ಟಿರ್ತೀವಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊತೀವಿ, ಫಾದರ್, ಮದರ್ ಅಥವಾ ಲೀಗಲ್ ಗಾರ್ಡಿಯನ್ ಆಗಿ. ಆನಂತರ ಇಲ್ಲಿ ಸೆಲೆಕ್ಟ್ ಆಪ್ಷನ್ ಇದೆ. ಇಲ್ಲಿ ಆಧಾರ್ ಕಾರ್ಡ್ ಏನಿದೆ ಅಥವಾ ಪಾನ್ ಕಾರ್ಡ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊತೀವಿ. ಇಲ್ಲಿ ತಂದೆ ತಾಯಿದು ಯಾವ್ದು ಬೇಕಾದರೂ ಇಷ್ಟು ಡಾಕ್ಯುಮೆಂಟ್ಸಲ್ಲಿ ಯಾವ್ದು ಬೇಕಾದರೂ ಕೊಡ್ಬೋದು, ಆಧಾರ್ನೇ ಕೊಡ್ಬೋದು. ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಏನಿದೆ ಅದನ್ನು ಇಲ್ಲಿ ಟೈಪ್ ಮಾಡ್ತೀವಿ. ಆಧಾರ್ ಕಾರ್ಡ್ ಟೈಪ್ ಮಾಡಿದ ನಂತರ ನಾವು ಇಲ್ಲಿ ಕೆಳಗಡೆ ಪ್ಲೇಸನ್ನು ಕೊಡ್ತೀವಿ. ಯಾವ ಪ್ಲೇಸು, ಶಾಲೆ ಇರ್ತಕ್ಕಂಥ ಒಂದು ಸ್ಥಳದ ಹೆಸರನ್ನು ಇಲ್ಲಿ ಕೊಡ್ತೀವಿ. ಆನಂತರ ಇಲ್ಲಿ ಡೇಟನ್ನು ಕೊಡ್ತೀವಿ. ಡೇಟನ್ನು ಕೊಡಬೇಕಾದಾಗ ಈ ರೀತಿ ಸ್ಲ್ಯಾಶನ್ನ ಯೂಸ್ ಮಾಡಿ ಡೇಟನ್ನು ಕೊಡಿ, 2024. ಆನಂತರ ಇಲ್ಲಿ ಹೆಡ್ ಮಾಸ್ಟ್ರು ನೇಮ್ ಇಲ್ಲ ಅಂತಂದರೆ, ಸರಿ ಇಲ್ಲ ಅಂತ ಅಂದರೆ ಇದನ್ನು ಅಪ್ಡೇಟ್ ಸಹ ಮಾಡ್ಬೋದು. ಚೇಂಜಸ್ ಮಾಡಿ ಸಬ್ಮಿಟನ್ನು ಕೊಡ್ತೀವಿ. ಈ ರೀತಿ ಕೊಟ್ಟ ಮೇಲೆ ಒಂದು ಸಮಸ್ಯೆ ಬರುತ್ತೆ. ಆ ಸಮಸ್ಯೆ ಕೆಲವು ಮಕ್ಕಳದು ಸಕ್ಸಸ್ ಆಗಿ ID number ಬರುತ್ತೆ, ಇನ್ನು ಕೆಲವು ಮಕ್ಕಳಿಗೆ ಈ ರೀತಿ ಬರುತ್ತೆ: "Aadhaar detail could not be validated, please verify Aadhaar number, name as per Aadhaar, gender and date of birth." ಇಲ್ಲಿ ಈ ರೀತಿಯಾಗಿ ಬಂದಿದೆ ಅಂದರೆ ಮಗುದು ನಾವು ಡೈಸಲ್ಲಿ ಇರ್ತಕ್ಕಂಥ ಮಗುವಿನ ಡೀಟೇಲ್ಸಿಗೂ ಹಾಗೆ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ಮಗುವಿನ ಹೆಸರು, ಆಧಾರ್ ಕಾರ್ಡ್ ನಂಬರು, ಆಮೇಲೆ ಜೆಂಡರು ಮತ್ತು ಡೇಟ್ ಆಫ್ ಬರ್ತ್, ಈ ಮೂರನ್ನು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಮೊದಲನೇದಾಗಿ ಹೆಸರನ್ನು ಚೇಂಜ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹೆಸರೇನಾದರೂ ತಪ್ಪಾಗಿದ್ದರೆ ಇಲ್ಲಿ ಏನಂದರೆ ನೇಮ್ಗೆ ಸಂಬಂಧಪಟ್ಟಂತೆ ನೇಮ್ ಕರೆಕ್ಷನ್ಗೆ ಈ ಆಪ್ಷನ್ ಇದೆ. ಹೆಸರನ್ನು ತಿದ್ದುಪಡಿ ಮಾಡಲಿಕ್ಕೆ ನಾವು ಏನು ಮಾಡಬೇಕು ಅಂದರೆ, ಈಗ ಒಂದು ಮಗುವಿನ ಹೆಸರು ಯುಡೈಸಲ್ಲಿ ಏನಿದೆ ಅದನ್ನು ನೋಡ್ಕೊಳ್ಳಿ. ಆನಂತರ ಶಾಲೆ ಅಡ್ಮಿಷನ್ ಪ್ರಕಾರ, ದಾಖಲಾತಿ ರಿಜಿಸ್ಟರ್ ಪ್ರಕಾರ ಏನಿದೆ ನೋಡ್ಕೋಬೇಕು. ಆನಂತರ ಆಧಾರ್ ಕಾರ್ಡಲ್ಲಿ ಏನಿದೆ ನೋಡ್ಕೋಬೇಕು. ಈಗ ಯುಡೈಸಲ್ಲಿ ಮತ್ತು ಆ ದಾಖಲಾತಿಲಿ ಸೇಮ್ ಇದ್ದು ಆಧಾರ್ ಕಾರ್ಡಲ್ಲಿ ತಪ್ಪಾಗಿದ್ದರೆ ಅದನ್ನು ನೀವೇನು ಮಾಡಬೇಕು, ಆಧಾರ್ ಕಾರ್ಡನ್ನು ಎಡಿಟನ್ನು ಮಾಡಿಸ್ಬೇಕಾಗತ್ತೆ. ಇನ್ ಕೇಸ್ ಅಂದರೆ ಶಾಲಾ ದಾಖಲಾತಿಲಿ ಹೆಸರು ಕರೆಕ್ಟ್ ಇದೆ, ಆಧಾರ್ ಕಾರ್ಡಲ್ಲಿ ಕರೆಕ್ಟ್ ಇದೆ, ಆನಂತರ ಡೈಸಲ್ಲಿ ತಪ್ಪಾಗಿದೆ. ಆವಾಗ ಏನು ಮಾಡಬೇಕು ಅಂದರೆ ಡೈಸಲ್ಲಿ ಅಪ್ಡೇಟನ್ನು ಮಾಡ್ಕೊಂಡು ಅಪಾರ್ ಐಡಿನ ಕ್ರಿಯೇಟ್ ಮಾಡ್ಬೋದು. ಇನ್ನು ಕೆಲವು ಸಣ್ಣ ಸಣ್ಣ ಮಿಸ್ಟೇಕ್ ಅಂತ ಅಂದರೆ ಆಧಾರ್ ಕಾರ್ಡಲ್ಲಿ ಕೆಲವೊಂದು ಹೆಸರುಗಳು ಇನ್ಷಿಯಲ್ಲು ಹಿಂದೆ ಇರುತ್ತೆ ಅಥವಾ ಮುಂದೆ ಇರುತ್ತೆ, ಆ ಹೆಸರಿನ ಹಿಂದೆನೋ ಮುಂದೆನೋ ಇರುತ್ತೆ. ಯುಡೈಸಲ್ಲಿ ಮಗುವಿನ ಹೆಸರು ಹಿಂದೆನೋ ಮುಂದೆನೋ ಇರುತ್ತೆ. ಆ ಇನ್ಷಿಯಲ್ನ ಏನು ಮಾಡಬೇಕು ಅಂದರೆ ನಾವು ಇದರಲ್ಲಿ ಯುಡೈಸಲ್ಲಿ ಈ ನೇಮ್ ಸ್ಟೂಡೆಂಟ್ ನೇಮ್ ಅಪ್ಡೇಟ್ ಆಪ್ಷನಲ್ಲಿ ಹೋಗಿ ಆ ನೇಮನ್ನು ಸಹ ಆ ಇನ್ಷಿಯಲ್ನ ಹಿಂದೆ ಮುಂದೆ ಹಾಕಬಹುದು. ಇನ್ನು ಕೆಲವೊಂದು ಸಮಸ್ಯೆ ಅಂದರೆ ಈಗ ಕೆಲವು ಮಕ್ಕಳ ಹೆಸರು ಈಗ ಸಪೋಸು ಶ್ರೀನಿವಾಸ ಅಂತ ಇರುತ್ತೆ, SHREE ಇರುತ್ತೆ. ಇದರಲ್ಲಿ ಆಧಾರ್ ಕಾರ್ಡಲ್ಲಿ SHRI ಅಂತ ಇರುತ್ತೆ. ಸೊ ಅಂಥದ್ದನ್ನ ನಾವೇನು ಮಾಡ್ಬೋದು, ಅಪ್ಡೇಟನ್ನು ಈ ಸ್ಟೂಡೆಂಟ್ ಇದರಲ್ಲಿ ಅಪ್ಡೇಟನ್ನು ಮಾಡ್ಕೋಬೋದು. ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತಕ್ಕಂಥದ್ದು ನಿಮ್ಮ ಮುಖ್ಯ ಶಿಕ್ಷಕರ ವಿವೇಚನೆ ಮೇರೆಗೆ ಅಪ್ಡೇಟನ್ನು ಮಾಡ್ಕೋಬೋದು. ಇನ್ನೊಂದು ಲಾಸ್ಟ್ ಎಲ್ಲರ ಹೆಸರಲ್ಲೂ ಎಂಡಿಂಗ್ ಇರುತ್ತೆ, THA ಇರ್ಬೋದು, ಈಗ ಮಂಜುನಾಥ ಇರ್ಬೋದು, TA ಇರಲ್ಲ, ಅಥವಾ ಆಧಾರ್ ಕಾರ್ಡಲ್ಲೋ ಡೈಸಲ್ಲೋ ವ್ಯತ್ಯಾಸ ಇರುತ್ತೆ. ಇಂಥ ಸಣ್ಣ ಸಣ್ಣ ಮಿಸ್ಟೇಕ್ನ ಅಪ್ಡೇಟ್ ಮಾಡ್ಕೋತೀನಿ ದಾಖಲಾತಿ ಪ್ರಕಾರ ನಿಮ್ಮ ವಿವೇಚನೆ ಮೇರೆಗೆ ಇದನ್ನು ಸಹ ಅಪ್ಡೇಟನ್ನು ಮಾಡ್ಕೋಬಹುದು. ಇನ್ನೂ ಒಂದು ಕೆಲವು ಏನಾಗಿರುತ್ತೆ ಅಂದರೆ ನಾವು ಡೈಸಲ್ಲಿ ಇನ್ಷಿಯಲ್ ಏನಿದೆ ಅದನ್ನು ಈ ರೀತಿಯಾಗಿ ಒಂದು ಸ್ಪೇಸು ಬಿಡ್ದಂಗೆ ಕೊಟ್ಟಿರ್ತೀವಿ. ಆಧಾರ್ ಕಾರ್ಡಲ್ಲಿ ಸ್ಪೇಸ್ ಇರುತ್ತೆ. ಸೊ ಆಗ ಏನು ಮಾಡ್ಬೋದು, ಇದಕ್ಕೆ ಒಂದು ಇಲ್ಲಿ ನೇಮ್ ಅಪ್ಡೇಟ್ಗೆ ಹೋಗಿ ಅಲ್ಲಿ ಒಂದು ಹೆಸರಾದ ಒಂದು ಇನ್ಷಿಯಲ್ ಆದಮೇಲೆ ಇನ್ನೊಂದು ಇನ್ಷಿಯಲ್ಗೆ ಮಧ್ಯೆ ಒಂದೇ ಒಂದು ಸ್ಪೇಸನ್ನು ಕೊಟ್ಟು ಇದನ್ನ ಅಪ್ಡೇಟನ್ನು ಮಾಡ್ಕೋಬೋದು. ನಿಮಗೆ ನೆನಪಿರಲಿ, ಸ್ಟೂಡೆಂಟ್ ನೇಮ್ ಅಪ್ಡೇಟ್ ಮಾಡೋಕ್ಕೆ ಈ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಅವಕಾಶ ಇದೆ. ಮತ್ತು ಒಂದು ಸಲ ಮಾಡಿದ ಮೇಲೆ ಇನ್ನೊಂದು ಸಲ ನಮ್ಮ ಲಾಗಿನ್ನಲ್ಲಿ, ಸ್ಕೂಲ್ ಲಾಗಿನ್ನಲ್ಲಿ ಮಾಡಲಿಕ್ಕೆ ಬರೋಲ್ಲ. ಬ್ಲಾಕು ಅಥವಾ ಡಿಸ್ಟಿಕ್ ಲಾಗಿನ್ನಲ್ಲಿ ಇದನ್ನು ಅಪ್ಡೇಟನ್ನು ಮಾಡಿಸ್ಬೋದು. ಇನ್ನೂ ಒಂದು, ನೀವು ಈಗ ನೇಮನ್ನ ಅಪ್ಡೇಟ್ ಮಾಡಿದ ನಂತರ ಮತ್ತೆ ಕನ್ಸೆಂಟ್ ಫಾರಮ್ನ ಓಪನ್ ಮಾಡಿದ ಮೇಲೆ ಈ ರೀತಿಯಾಗಿ ಬರುತ್ತಲ್ಲ, ಇಲ್ಲಿ starting do you want to change Aadhaar details ಅಂತ ಕೇಳುತ್ತೆ. ಸೊ ಇಲ್ಲಿ ಏನು ಮಾಡಿ ಅಂದರೆ ಮತ್ತೆ ಇದನ್ನು ನೇಮ್ ಚೇಂಜ್ ಮಾಡಿದಂಥವ್ರು ಮಾತ್ರ, ಮಕ್ಕಳಿಗೆ ಮಾತ್ರ ಇದನ್ನು ಕ್ಲಿಕ್ಕನ್ನು ಎನೇಬಲ್ ಮಾಡ್ಕೊಂಡು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಕೊಡಿ. ಇಲ್ಲಿ ಮತ್ತೆ ನೀವು ಏನು ಚೇಂಜಸ್ ಮಾಡಿರ್ತೀರಲ್ಲ ಅದನ್ನು ಇಲ್ಲಿ ನೇಮನ್ನು ಕೊಟ್ಟು ಮುಂದಕ್ಕೆ ಇಲ್ಲಿ ಕನ್ಸೆಂಟ್ ಫಾರಮ್ನ ಫಿಲ್ ಮಾಡಿ ಸಬ್ಮಿಟನ್ನು ಕೊಡಿ. ಯಾಕೆಂದರೆ ಇದು ಒಂದು ಸಮಸ್ಯೆ ಇದೆ, ಇದನ್ನು ತೆಗೆದುಕೊಳ್ಳೋದಿಲ್ಲ. ಅಲ್ಲಿ ನಾವು ನೇಮನ್ನು ಚೇಂಜ್ ಮಾಡಿದ್ದೀವಿ, ಮತ್ತೆ ಆದರೂ ಸಹ ಕನ್ಸೆಂಟ್ ಫಾರಮ್ ಸಬ್ಮಿಟ್ ತಗೊಂತ ಇಲ್ಲ, ಅದೇ ರೀತಿಯಾಗಿ ತೋರಿಸುತ್ತೆ ಅಂದರೆ ಅದಕ್ಕೆ ಕಾರಣ ಇದಾಗಿದೆ. ಇಲ್ಲಿ "Do you want edit" ಅಂತ ಏನು ಆಪ್ಷನ್ ಇದೆ, ಇದರಲ್ಲಿ ಹೋಗಿ ಆಧಾರ್ ಕಾರ್ಡ್ ನಂಬರು ಮತ್ತು ನೇಮನ್ನು ಇಲ್ಲೂ ಸಹ ಚೇಂಜ್ ಮಾಡಬೇಕು. ಇದೊಂದು. ಇನ್ನು ಕೆಲವು ಪ್ರಾಬ್ಲಮ್ ಅಂತಂದರೆ ಡೇಟ್ ಆಫ್ ಬರ್ತು ಮತ್ತು ಜೆಂಡರು ನಾವು ಚೇಂಜ್ ಮಾಡಬೇಕು ಈಗ ಅಂತಂದರೆ ಇಲ್ಲಿ ಹೋಗಿ GPನಲ್ಲಿ ನಾವು ಅಪ್ಡೇಟ್ ಮಾಡಬೇಕು. ಈಗಾಗಲೇ GPನೂ ಸಹ ಕಂಪ್ಲೀಟ್ ಮಾಡಿದ್ದೀವಿ, ಇದೆಲ್ಲ ಗ್ರೀನ್ ಎಲ್ಲ ಬಂದಿದೆ ಅಂತ ಅಂದರೆ ಸೊ ಮತ್ತೆ ಹೋಗಿ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಅಲ್ಲಿ ಹೋಗಿ ಮತ್ತೆ ಸಬ್ಮಿಟ್ ಮಾಡಿದರೂ ಸಹ ತೆಗೆದುಕೊಳ್ಳುತ್ತೆ. GPನಲ್ಲಿ ಹೋಗಿ ಮಗುವಿನ ಡೇಟ್ ಆಫ್ ಬರ್ತು ಮತ್ತು ಜೆಂಡರ್ ಏನಾದರೂ ಆಧಾರ್ ಕಾರ್ಡಿಗೂ ಇದಕ್ಕೂ ಡೈಸಲ್ಲಿರೋದಕ್ಕೂ ವ್ಯತ್ಯಾಸ ಇದ್ದರೆ ಅದನ್ನು ಇದರಲ್ಲಿ ಹೋಗಿ ಅಪ್ಡೇಟನ್ನು ಮಾಡ್ಬೋದು. ಇಲ್ಲಿ ನಾವು ಇದು ಜನರಲ್ ಪ್ರೊಫೈಲ್ನ ನೋಡ್ತಾ ಇದ್ದೀರಾ. ಜನರಲ್ ಪ್ರೊಫೈಲ್ನಲ್ಲಿ ಏನಾದರೂ ಮಗುವಿನ ಇಲ್ಲಿ ಡೇಟ್ ಆಫ್ ಬರ್ತ್ ಏನಿದೆ, ಇದನ್ನು ನಾವು ಚೇಂಜಸ್ ಮಾಡೋದಿದ್ದರೆ ಚೇಂಜಸ್ ಮಾಡ್ಬೋದು. ಆಗಲೇ GP complete ಆಗಿದ್ರು ಸಹ ಚೇಂಜಸ್ ಮಾಡ್ಬೋದು. ಅದಾದಮೇಲೆ ಜೆಂಡರ್, ಡೇಟ್ ಆಫ್ ಬರ್ತ್ ಆಯಿತು, ಜೆಂಡರ್ನು ಸಹ ಏನು ಕೊಟ್ಟಿದ್ದಾರೆ, ಇಲ್ಲೇನಾದರೂ ಆಧಾರ್ ಕಾರ್ಡಲ್ಲಿ ಇಲ್ಲಿ ತಪ್ಪಾಗಿದ್ರೆ ಇದನ್ನು ಸಹ ಸರಿಪಡಿಸ್ಕೊಬೋದು. ಅನಂತರ ನೀವು ಆಧಾರ್ ಕಾರ್ಡ್ ಮಗುವಿನ ನೇಮನ್ನು ಅಪ್ಡೇಟ್ ಮಾಡಿದ ಮೇಲೆ ಅಲ್ಲೂ ತಮಗೆ ಹೇಳಿದೆ, ಇಲ್ಲೂ ಬೇಕಾದರೂ ನಾವು ಜನರಲ್ ಪ್ರೊಫೈಲ್ನಲ್ಲೂ ಸಹ ಮಗುವಿನ ಆಧಾರ್ ಕಾರ್ಡ್ ನಂಬರು ಮತ್ತು ಆಧಾರ್ ಕಾರ್ಡಲ್ಲಿರೋ ಥರ ಹೆಸರನ್ನ ಇಲ್ಲಿ ನಾವು ಫೀಡ್ ಮಾಡ್ಕೊಂಡು ಹೋದರೆ ಕನ್ಸೆಂಟ್ ಫಾರಮ್ಗೆ ಈಸಿಯಾಗಿ ಅಪ್ಡೇಟ್ ಆಗುತ್ತೆ. ಇನ್ನು ಇನ್ನೊಂದು ಸಮಸ್ಯೆ, ಒಂದನೇ ಕ್ಲಾಸ್ ಮಕ್ಕಳನ್ನು ನಾವು ಈಗ ರೀಸೆಂಟಾಗಿ ಆ್ಯಡ್ ಮಾಡಿದ್ವಿ, ಆ್ಯಡ್ ಸ್ಟೂಡೆಂಟಲ್ಲಿ ಆ್ಯಡ್ ಮಾಡಿದ್ವಿ ಅಂದರೆ ಈ ಮಕ್ಕಳಿಗೆ ಅಪಾರ್ ಐಡಿನ ತಕ್ಷಣ ಮಾಡಲಿಕ್ಕೆ ಬರಲ್ಲ. ಯಾಕೆ ಅಂದರೆ ಇಲ್ಲಿ permanent education number PEN code ಏನಾಗಿದೆ ಇಲ್ಲಿ ನೋಡಿ, ಜನ್ರೇಟ್ ಆಗಿಲ್ಲ, NA ಅಂತ ಇದೆ, ನ್ಯೂ ಸ್ಟೂಡೆಂಟ್ ಅಂತ ಇಲ್ಲಿ ಇಂಡಿಕೇಟ್ ಆಗ್ತಾ ಇದೆ. ಸೊ ಹಾಗಾಗಿ ಇದು ಒಂದು 3 ದಿವಸ ತೆಗೆದುಕೊಳ್ಳುತ್ತೆ ಅಥವಾ ಒಂದು ವಾರನೂ ಸಹ ತೆಗೆದುಕೊಳ್ಳುತ್ತೆ. ಅದಾದಮೇಲೆ ನಾವು ಇಲ್ಲಿ ಅಪಾರ್ ಮಾಡ್ಯೂಲಲ್ಲಿ ಮಗುನ ಅಪ್ಡೇಟ್ ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಜನ್ರೇಟ್ ಆಪ್ಷನ್ನು ಎನೇಬಲ್ ಆಗಲ್ಲ ಈ ಮಕ್ಕಳಿಗೆ. ಒಂದನೇ ಕ್ಲಾಸ್ ಮಕ್ಕಳದ್ದು ಆಗಲೇ ಈಗಿನ ಅದೇ ಹೇಳಿದ್ನಲ್ಲ, ಈ ರೀತಿಯಾಗಿ ಮಾಡಿದ್ದೀವಿ, ಈಗಿನ ಮಾಡಿದ್ದೀವಿ. ಒಂದು 3 ದಿವಸ ಆಗ್ಬೋದು ಪೆನ್ ಕೋಡ್ ಜನ್ರೇಟ್ ಆಗೋವರೆಗೂ. ಜನ್ರೇಟ್ ಅಂತ ಈ ರೀತಿ ಆಕ್ಷನ್ ಕಾಲಮಲ್ಲಿ ಇರುತ್ತೆ, ಬಟ್ ಇದು ಎನೇಬಲ್ ಇರಲ್ಲ, ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗಲ್ಲ. ಪೆನ್ ಕೋಡ್ ಜನ್ರೇಟ್ ಆದಮೇಲೆ ಇದು ನಮಗೆ ಎನೇಬಲ್ ಆಗುತ್ತೆ. ಆವಾಗ ಇದನ್ನು ಕನ್ಸೆಂಟ್ ಫಾರಮ್ನ ಕಂಪ್ಲೀಟನ್ನು ಮಾಡ್ಬೋದು. ಇನ್ನು ಒಂದು ಕೆಲವು ಮಕ್ಕಳಿಗೆ ಈ ರೀತಿಯಾಗಿ ಇದೆ, ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಮಕ್ಕಳಿಗೆ ಇದು ಬರ್ತಾ ಇಲ್ಲ ಅಂತಂದರೆ ಇದಕ್ಕೆ ಕಾರಣ ಅಂದರೆ ನಾವು GP, EP, enrolment profile ಮತ್ತು FP ಇದನ್ನು ಅಪ್ಡೇಟನ್ನು ಮಾಡಲೇಬೇಕು. ಅವು ಮೂರನ್ನು ಅಪ್ಡೇಟ್ ಮಾಡಿ ಲಾಸ್ಟಿಗೆ GP, EP, FP ಇವು ಮೂರನ್ನು ಸಹ ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಗ್ರೀನ್ ಆಗಿ ಇಲ್ಲಿ ಕಂಪ್ಲೀಟೆಡ್ ಅಂತ ಇದ್ದರೆ ಸ್ಟೇಟಸ್ಸು ಮಾತ್ರ ನಮಗೆ ಅಪಾರ್ ID ಮಾಡ್ಯೂಲ್ನ ಮಾಡಲಿಕ್ಕೆ ಸಾಧ್ಯ. GP ಒಂದು ಕಂಪ್ಲೀಟ್ ಆಗಿದೆ, ಫಸ್ಟೇ ಬಿಟ್ಟಿದ್ರು. ಸೊ EP, FP ಒಂದು ಕಂಪ್ಲೀಟ್ ಆಗಿರಲ್ಲ. ಇವೆರಡನ್ನೂ ಸಹ ಒಂದು ಸಲ ನೋಡಿ ಕಂಪ್ಲೀಟ್. ಕೊನೆಯದಾಗಿ ಒಂದು ಅಂಶ ಏನಂದರೆ, ಒಂದು ಮುಖ್ಯ ಶಿಕ್ಷಕರಿಗೆ ಸಲಹೆ ಏನಂದರೆ, ಫಸ್ಟು ನೀವೇನು ಮಾಡಿ ಅಂದರೆ ಲೀಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಅಂತ ಇದೆ, ಇಲ್ಲಿ ಆಕ್ಟಿವ್ ಸ್ಟೂಡೆಂಟ್ಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳದು ಬರುತ್ತೆ. ಅಂದರೆ ಸ್ಯಾಟ್ಸಲ್ಲಿ ಚೆಕ್ ಲಿಸ್ಟ್ ಯಾವ ಥರ ಇದೆ, A to Z ಮಕ್ಕಳ ವಿವರ, ಎಷ್ಟು ಮಕ್ಕಳಿದ್ದಾರೆ ಅಂತ ನೋಡ್ಕೋಬೇಕು. ಆನಂತರ ಅಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಲೀಸ್ಟ್ ಬರುತ್ತೆ. ಆ ಮಕ್ಕಳ ಲೀಸ್ಟು ಮತ್ತು ಮಕ್ಕಳ ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ. ಮಕ್ಕಳ ಆಧಾರ್ ಕಾರ್ಡನ್ನ ತೆಗೆದುಕೊಂಡು ಅದರಲ್ಲಿ ಮೂರು ವಿಧವಾಗಿ ವಿಂಗಡಣೆಯನ್ನು ಮಾಡಬೇಕು. ಒಂದು ಏನಂದರೆ, ಈ ಮಕ್ಕಳ ಆಧಾರ್ ಕಾರ್ಡಲ್ಲಿ ಸಹ ಮತ್ತು ಡೈಸ್ನಲ್ಲಿ ಸೇಮ್ ಟು ಸೇಮ್ ಮ್ಯಾಚಿಂಗ್ ಇರ್ತಕ್ಕಂಥದ್ದು. ಏನೇನು ಮ್ಯಾಚಿಂಗ್ ಅಂದರೆ ಮಗುವಿನ ಹೆಸರು, ಜೆಂಡರು ಮತ್ತು ಡೇಟ್ ಆಫ್ ಬರ್ತ್, ಈ ಮೂರು ಮ್ಯಾಚಿಂಗ್ ಆಗೋವಂಥವನ್ನ ಒಂದು ಕಡೆ ಇಟ್ಕೊಳ್ಳಿ. ಆನಂತರ ಇನ್ನು ಕೆಲವು ಈಗಾಗಲೇ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇರ್ತವೆ, ಇವು ನಿಮ್ಮ ಇದರಲ್ಲಿ ಡೈಸ್ನಲ್ಲಿ ಎಡಿಟ್ ಮಾಡೋ ಅಂಥವು, ಇನ್ಶಿಲ್ ಹಿಂದೆ ಮುಂದೆ ಇರ್ತಕ್ಕಂಥದ್ದು, ಹೆಸರು ಸ್ವಲ್ಪ ಸಣ್ಣ ಪುಟ್ಟ ಬದಲಾವಣೆ ಇರ್ತಕ್ಕಂಥವು, ಇವನ್ನ ಅಪ್ಡೇಟ್ ಮಾಡಬಹುದು ಅನ್ನೋದನ್ನು ಒಂದು ಫೈಲ್ ಮಾಡ್ಕೊಳ್ಳಿ. ಇನ್ನು ಕೆಲವು ಮಕ್ಕಳದ್ದು ಆಧಾರ್ನೇ ಅಪ್ಡೇಟ್ ಮಾಡಿಸ್ಬೇಕು. ಇಲ್ಲಿ ನಮ್ಮ ಇದರಲ್ಲಿ ದಾಖಲಾತಿ ಪ್ರಕಾರ ಡೈಸು ಕರೆಕ್ಟ್ ಇದೆ, ಡೈಸು ದಾಖಲಾತಿ ಇರೋ ಪ್ರಕಾರ ಆಧಾರ್ ಕಾರ್ಡಲ್ಲಿ ಇಲ್ಲ ಅಂತ ಅಂದರೆ ಅಂಥ ಮಕ್ಕಳದು ನಾವು ಆಧಾರ್ನೇ ಅಪ್ಡೇಟ್ ಮಾಡಿಸ್ಬೇಕು ಅಂತ ಏನು ಮಾಡಿ ಅದನ್ನು ಒಂದು ಸಪ್ರೇಟ್ ಫೈಲ್ ಮಾಡಿ ಅದನ್ನು ಪೋಷಕರಿಗೆ ತುರ್ತಾಗಿ ತಿಳಿಸಿ ವಿಚಾರವನ್ನು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡೋಕ್ಕೆ ಆಧಾರ್ ಸೆಂಟ್ರಿಗೆ ಕಳಿಸಿ, ಅಲ್ಲಿ ಬರ್ತ್ ಪ್ರೂಫ್ ತಗೊಂಡು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ನೇಮ್ ಆಗ್ಬೋದು, ಡೇಟ್ ಆಫ್ ಬರ್ತ್ ಆಗ್ಬೋದು, ಜೆಂಡರ್ ಆಗಲಿ, ಈ ಮೂರಲ್ಲಿ ಯಾವ್ದಾದ್ರು ವೇರಿಯೇಷನ್ ಇದ್ದರೆ ಕರೆಕ್ಷನನ್ನು ಮಾಡ್ತಾರೆ. ಆ ಕರೆಕ್ಷನ್ನ ಮಾಡಿಸಿದ ನಂತರ ನಾವು ಇಲ್ಲಿ ಅಪಾರ್ ಐಡಿನ ಆ ಮಕ್ಕಳಿಗೆ ಜನ್ರೇಟನ್ನು ಮಾಡಬೇಕು. ಈ ರೀತಿಯಾಗಿ ಮೂರು ವಿಧದಲ್ಲಿ ಅವನ ವಿಂಗಡಣೆ ಮಾಡ್ಕೊಂಡು ಒಂದು ಇದು ಸಕ್ಸಸ್ ಆಗೋಂಥ ಮಕ್ಕಳದ್ದು ಅಪಾರ್ ID generate ಮಾಡಿ ಎಡಿಟ್ ಮಾಡ್ಕೊಂಡು ನೇಮನೋ ಡೇಟ್ ಆಫ್ ಬರ್ತನ್ನೋ ಜೆಂಡರ್ನೋ ಎಡಿಟ್ ಮಾಡ್ಕೊಂಡು ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಮಾಡ್ತೀನಿ ಅನ್ನೋವನ್ನ ಒಂದಷ್ಟು ನೀವು ಎಡಿಟ್ ಮಾಡ್ಕೊಂಡು ನೇಮ್ ಸ್ಟೂಡೆಂಟ್ ನೇಮ್ ಅಪ್ಡೇಟಲ್ಲಿ ಹೋಗಿ ಎಡಿಟ್ ಮಾಡ್ಕೊಂಡು ಮಾಡಿ. ಇವು ಮಾಡೋಕ್ಕೆ ಇಲ್ಲದೆ ಇದ್ದಂಥದ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅನ್ನೋವನ್ನ ಆದಷ್ಟು ಬೇಗ ಪೇರೆಂಟ್ಸ್ಗೆ ತಲುಪಿಸಿ. ಇನ್ನು ಕೆಲವು ಮಕ್ಕಳಿಗೆ ಆಧಾರ್ ಕಾರ್ಡೇ ಇಲ್ಲ, ಮಾಡಿಸೇ ಇಲ್ಲ ಇದುವರೆಗೂ ಅಂತ ಅಂದರೆ ಆ ಮಕ್ಕಳದ್ದು ಏನು ಮಾಡಬೇಕು ಅಂದರೆ ಆಧಾರ್ ಕಾರ್ಡನ್ನ ಮಾಡಿಸ್ಲಿಕ್ಕೆ ಸಲಹೆಯನ್ನು ಕೊಡಬೇಕಾಗತ್ತೆ. ಇಲ್ಲ ಅಂದ್ರೆ ಆ ಮಕ್ಕಳಿಗೆ ಅಪಾರ್ ID create ಮಾಡೋಕ್ಕೆ ಬರೋದಿಲ್ಲ.
ಇನ್ನೂ ಒಂದು ಪ್ರಾಬ್ಲಮ್ ಏನಂತ ಅಂದರೆ, ನಮಗೆ ಇದರಲ್ಲಿ ಇಪಿನಲ್ಲಿ ಎನ್ರೋಲ್ಮೆಂಟ್ ಪ್ರೊಫೈಲ್ ಏನಿದೆ, ಇದರಲ್ಲಿ ಲ್ಯಾಂಗ್ವೇಜ್ ಗ್ರೂಪ್ ಇಲ್ಲಿ ಏನು ಕೊಟ್ಟಿದ್ದಾರೆ, ಈ language group studied by student ಅಂತ ಏನಿದೆ, ಇಲ್ಲಿ ಸೆಲೆಕ್ಟ್ ಆಪ್ಷನನ್ನು ಕೊಟ್ಟಿದ್ದಾರೆ. ಸೆಲೆಕ್ಟ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಬರೀ ಸೆಲೆಕ್ಟ್ ಮಾತ್ರ ಬರುತ್ತೆ. ಲ್ಯಾಂಗ್ವೇಜ್ ಗ್ರೂಪು ಕನ್ನಡ ಇಂಗ್ಲೀಷ್ ಅಂತ ಆಗಲಿ, ಇಂಗ್ಲೀಷ್ ಕನ್ನಡ ಅಂತ ಆಗಲಿ ಸಿಗ್ತಾ ಇಲ್ಲ. ಸೊ ಅದಕ್ಕೆ ಏನು ಮಾಡಬೇಕು? ಮತ್ತು ಮೀಡಿಯಮ್ಮು ಸಹ ಇಲ್ಲಿ ಇದೇ ರೀತಿಯಾಗಿ ಬಂದರೆ ಇದು ಕಂಪ್ಲೀಟ್ ಆಗಲ್ಲ. ಇಪಿ ಕಂಪ್ಲೀಟ್ ಆಗಲ್ಲ ಅಂದರೆ ಇದು GP EP ಮೂರು ಕಂಪ್ಲೀಟ್ ಆಗಲ್ಲ. ಆನಂತರ ಅಪಾರ್ ಮಾಡ್ಯೂಲ್ ಸಹ ಕಂಪ್ಲೀಟ್ ಮಾಡಲಿಕ್ಕೆ ಆಗಲ್ಲ. ಇದನ್ನು ನಮ್ಮ ಲಾಗಿನಲ್ಲಿ ಆಪ್ಷನ್ ಇಲ್ಲ ಮಾಡಲಿಕ್ಕೆ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ, ಬ್ಲಾಕ್ ಲಾಗಿನ್ನು ಅಥವಾ ಡಿಸ್ಟಿಕ್ ಲಾಗಿನ್ ಏನಿದೆ, ಡಿಸ್ಟಿಕ್ ಲಾಗಿನ್ ಅಥವಾ ಬ್ಲಾಕ್ ಲಾಗಿನಲ್ಲಿ ಹೋಗಿ ಅಲ್ಲಿ ನಾವು ಇದನ್ನು ಅಪ್ಡೇಟ್ ಮಾಡಬೇಕು. ಇದು ಸ್ಕೂಲ್ ಪ್ರೊಫೈಲ್ ಆ್ಯಂಡ್ ಫೆಸಿಲಿಟಿ ಏನಿದೆ, ಅದರಲ್ಲಿ ಸೆಕ್ಷನ್ ಫಸ್ಟ್ ಸೆಕ್ಷನ್ ಏನಿತ್ತು ಅದರಲ್ಲಿ ಬರ್ತಕ್ಕಂಥದ್ದು ಲ್ಯಾಂಗ್ವೇಜ್ ಮೀಡಿಯಮ್ಮು ಮತ್ತು ಲ್ಯಾಂಗ್ವೇಜ್ ಗ್ರೂಪು. ಇದನ್ನು ಅಲ್ಲಿ ಬ್ಲಾಕ್ ಡಿಸ್ಟಿಕ್ಕಲ್ಲಿ ಅಪ್ಡೇಟ್ ಮಾಡಿ. ಇನ್ನು ಕೊನೆಯದಾಗಿ ತಮಗೆ ಇದೊಂದು ಫರ್ಗೆಟ್ ಪಾಸ್ವರ್ಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಪಾಸ್ವರ್ಡ್ ಗೊತ್ತಿಲ್ಲ ಅಥವಾ ಹಿಂದೆ HM ಬೇರೆ HM ಇದ್ದರು ಅವ್ರ ಕಡೆ ಇದೆ, ಸಿಗ್ತಾ ಇಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ನ ಈಸಿಯಾಗಿ ಜನ್ರೇಟ್ ಆಗುತ್ತೆ. ಫರ್ಗೆಟ್ ಪಾಸ್ವರ್ಡ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಡೈಸ್ ನಂಬರು ಮತ್ತು ಮೊಬೈಲ್ ನಂಬರ್ನ ಕೇಳುತ್ತೆ. ಇಲ್ಲಿ ಡೈಸ್ ನಂಬರ್ನ ಕೊಡಿ. ಇಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಮೊಬೈಲ್ ನಂಬರು, ಹಿಂದೆ ಹೊಸದನ್ನು ಕೊಡೋಂಗಿಲ್ಲ, ಹಿಂದೆ ರಿಜಿಸ್ಟರ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಕೊಟ್ಟು ಇಲ್ಲಿ ಏನು ಕ್ಯಾಪ್ಚಾ ಕಾಣಿಸ್ತಾ ಇದೆ ಇದನ್ನು ಇಲ್ಲಿ ಸೇಮ್ ಟು ಸೇಮ್ ಟೈಪ್ ಮಾಡಿ. ಇಲ್ಲಿ ವೆರಿಫೈ ಅಂತ ಇದೆಯಲ್ಲ, ವೆರಿಫೈಯನ್ನು ಕೊಡಿ. ವೆರಿಫೈನ ಕೊಟ್ಟ ಮೇಲೆ OTP ಬರುತ್ತೆ. ರಿಜಿಸ್ಟರ್ ಆಗಿರೋ ಮೊಬೈಲ್ಗೆ OTP send ಅಂತ ಹೋಗುತ್ತೆ. ಆ OTPನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಆದಮೇಲೆ ಹೊಸ ಪಾಸ್ವರ್ಡ್ನ ಎರಡು ಸಲ ಕೇಳುತ್ತೆ. ನ್ಯೂ ಪಾಸ್ವರ್ಡ್ ಮತ್ತು ರೀ ಎಂಟ್ರಿ ಕೇಳುತ್ತೆ. ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡು ಲಾಗಿನ್ ಆಗಿ.